ಹಲೋ ಫ್ರೆಂಡ್ಸ್, ಶುಕ್ರವಾರದ ವೀಡಿಯೋ ಇದಾಗಿರುತ್ತೆ. ಸೊ ನಾನು ಬೆಳಬೆಳಿಗ್ಗೆ ಎದ್ದು ಬಂದು ಸರ್ಕಲ್ಲಿ ಒಂದು ಟೀ ಕುಡಿದ್ಬಿಟ್ಟು ಒಂದು ಟೀ ಕುಡ್ಕೊಂಡು ಬಂದೆ. ಸ್ವಲ್ಪ ಸರ್ಕಲ್ಲಿ ವೆದರ್ ಚೆನ್ನಾಗಿತ್ತು ಇವತ್ತು. ಸೊ ಅದನ್ನು ಮುಗಿಸ್ಕೊಂಡು ನಾನು ಮನೆ ಹತ್ರ ಸ್ವಲ್ಪ ಟೈಮ್ ಆಗೋಯ್ತೆ, ಕೆಲ್ಸಕ್ಕೆ ಹೋಗ್ಬೇಕು ಅಂದ್ಬಿಟ್ಟು ನಾವು ಹೊರಟ್ವಿ. ಸೊ ಅಲ್ಲಿ ನೋಡಿದ್ರೆ ಮನೆಯಲ್ಲಿ ಒಂದು ಲೋಟ ಫುಲ್ ರಾಗಿ ಅಂಬಲಿ ಕೊಟ್ಬಿಟ್ರು. ಸೊ ಅದನ್ನು ಕುಡಿದ್ರೆ ಸ್ವಲ್ಪ ಎನರ್ಜಿ ಜಾಸ್ತಿ ಅಂತ ನಮ್ಮ ಮನೆಯವ್ರು ಕೊಡ್ತಾರೆ. ಸೊ ನಾವು ಕುಡಿಯೋಕ್ಕೆ ಹಿಂದೆ ಬಂದು ನೋಡ್ತೀವಿ, ಒಳ್ಳೆ ಎನರ್ಜಿ ಸಿಗುತ್ತೆ. ಸೊ ಅದನ್ನು ಮುಗಿಸ್ಕೊಂಡು ಸರ್ಕಲ್ಗೆ ಬಂದೆ. ಟೈಮ್ ಆಯ್ತಾ, ಬಾಣ ಸಿದ್ದಣ್ಣ ಹೋಗುಮ ಅಂತ. ಪಾಪ ಅವನಿನ್ನೂ ಟೀನೇ ಕುಡ್ದಿರ್ಲಿಲ್ವಂತೆ, ಟೀ ತರಕ್ಕೆ ಹೋಗಿದ್ದ ಅಂತಂದರು. ಅಂತೂ ಇಂತೂ ಟೀ ತಂದ್ಬಿಟ್ಟು ಪಾಪ ಕುಡಿತಾ ಇದ್ದ. ಸೊ ಪರವಾಗಿಲ್ಲ ಕುಡಿಲಿ, ಸಾಯಂಕಾಲ 6 ಗಂಟೆಗಡೆ ದುಡಿತಾನೆ, ಒಂದು ವೇಳೆ ಲೇಟ್ ಆದರೂ ಪರವಾಗಿಲ್ಲ ಅಂದ್ಬಿಟ್ಟು ಕುಡಿಯಪ್ಪ ನಿಧಾನಕ್ಕೆ ಸಿದ್ದಣ್ಣ ಅಂದ್ಬಿಟ್ಟು. ಟೀ ಕುಡಿತಾ ಇದ್ರಲ್ಲ ಯಾಕೆ ಡಿಸ್ಟರ್ಬ್ ಮಾಡೋದು, ಸರಿ ನಿಧಾನಕ್ಕೆ ಕುಡಿ ಹೋಗುಮ ಅಂದ್ಬಿಟ್ಟು ಅಂತೂ ಇಂತೂ ನಮ್ಮ ಹಳ್ಳಿ ಮನೆ ಹತ್ರ ಬಂದ್ವಿ. ಸೊ ನಾವು ಮಾಡ್ತಿರೋದು ಹಳ್ಳಿಲೇ, ಊರಲ್ಲೇ, ಮಿಕ್ಕಲ್ಲೇ ಮಾಡ್ತಾಯಿರೋದು. ಸೊ ಮನೆ ಹತ್ರ ಬಂದ್ವಿ. ಅಲ್ಲಿ ಅಣ್ಣ ಗಾರೆ ಕೆಲಸ ಇದ್ನಲ್ಲ, ಸೊ ಇದು ನೆನ್ನೆ ನಿಮಗೆ ವೀಡಿಯೋ ಮಾಡಿ ತೋರ್ಸೋಕ್ಕಾಗಲಿಲ್ಲ. ಸೊ ನೀರು ಮನೆ ಬಾತ್ರೂಮ್ ಐತು, ಸೊ ನೀರು ಮನೆದು. ಸೊ ಇಲ್ಲಿ ಅಂಡೆ ಒಲೆ ಇವಾಗ ರೆಡಿ ಮಾಡಬೇಕು. ಸೊ ಇದು ಕತ್ತಲೆ ಇರೋದ್ರಿಂದ ಲೈಟ್ ಹಾಕಿದ್ವಲ್ಲ, ಇವಾಗ ನಿಮಗೆ ವೀಡಿಯೋ ಇದನ್ನು ತೋರಿಸ್ತಾ ಇದ್ದೀನಿ. ಸೊ ಹಳೆ ಮನೆ ಅಂದಮೇಲೆ ಎಷ್ಟು ಮಾಡಿದ್ರು ಅಷ್ಟೇ ಬಿಡ್ರಿ, ಹಳೆ ಮನೆಗಿಂತ ಹೊಸ ಮನೆ ಮಾಡ್ಬೋದು. ಸೊ ಸರಿ ಬಿಡಪ್ಪ ಅಂದ್ಬಿಟ್ಟು ನಾನು ಕಲ್ಸಪ್ಪ ಅಂದ್ಬಿಟ್ಟು. ಸೊ ವೀಕ್ಷಕರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಅಂಡೆ ಒಲೆನ ಆದಷ್ಟು ಮಣ್ಣಲ್ಲಿ ಕಟ್ರಿ, ಮಣ್ಣಲ್ಲಿ ಕಟ್ಟಿದಷ್ಟು ಬೆನಿಫಿಟ್ ಜಾಸ್ತಿ. ಸೊ ಪರ್ಮನೆಂಟಾಗಿ ಶಾಶ್ವತ ಆಗಿರುತ್ತೆ. ಸೊ ಮಣ್ಣು ಸ್ವಲ್ಪ ಚೆನ್ನಾಗಿ ಉನಿ ಹಾಕ್ಬಿಟ್ಟು ಕಲ್ಸಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಉನಿ ಹಾಕ್ಬೇಕು ಒಂದು 3 ಡೇಸ್ 4 ಡೇಸ್ ಚೆನ್ನಾಗಿ ಉಂತು ಅದನ್ನು ಕಲಿಸ್ಬಿಟ್ಟು ಕಟ್ಟರೆ ಒಳ್ಳೆ ಸ್ಟ್ರೆಂತ್ ಸಿಗುತ್ತೆ. ಇನ್ನೂ ಅಷ್ಟೇ ಭಾಳ ಹುಷಾರಾಗಿ ಹಾಕಿ. ಸೊ ಕಂಪ್ಲೀಟ್ ಆಯಿತು. ಸೊ ಎಲ್ಲ ಸರಿ ಅಂಡ ಒಲೆನೇ ಈಸಿ ಹಾಕ್ಬಿಡೋದು. ಈ ಪೈಪ್ ಇದೆಯಲ್ಲ, ಈ ಗರಡ್ಗಂಬ, ಇದನ್ನು ಎತ್ತಿ ನಿಲ್ಲಿಸಿ ಮೇಲ್ಗಡೆ ಫಿಟ್ ಮಾಡೋದಕ್ಕೆ ಜೀವನೇ ಹೊಂಟೋಗ್ಬಿಡುತ್ತೆ ಕಣ್ರಿ. ಅಂಡೆ ಒಲೆ ಹಾಕೋದೆ ಅಂತ ಹೇಳಲ್ಲ, 1 ಅವರ್ಗೆ ಹಾಕೋಬೋದು. ಸೊ ಇದನ್ನ ಎತ್ತಿ ಮೇಲ್ಗಡೆ ಪ್ಯಾಕ್ ಮಾಡೋದಕ್ಕೆ ಅಯ್ಯಪ್ಪ. ಸರಿ ಪಾಪ ತಿಂಡಿ ಮಾಡ್ಕೊಂಬಂದ್ಬಿಟ್ಟು ಮನೇಲಿ ಬಾತ್ ಮಾಡಿದರು. ಸೊ ಬಾತ್ ತಿನ್ಕೊಂಡು ಬಂದ್ವಿ. ಅಂತೂ ಇಂತೂ ಮಡ್ಡಿ ಮಾಡಿ ಬಿಟ್ಕೊಂಡೆ. ಸೊ ಮಡ್ಡಿ ಮಾಡಾದ್ಮೇಲೆ ಪೈಪೆಲ್ಲ ಮೇಲೆ ಫಿಟ್ಟಿಂಗ್ ಮಾಡ್ಬೇಕಾಯ್ತಲ್ಲ, ಸೊ ಆಮೇಲೆ ಮಾಡ್ಕೊಂಬಂದ್ರೆ ಆಯಿತು ಅಂದ್ಬಿಟ್ಟು ಫಸ್ಟು ಇದನ್ನೆಲ್ಲ ಮಡ್ಡಿ ಮಾಡ್ಕೊಂಡು ನೋಡಿ. ಯಾರ್ಯಾದ್ರೂ ಅಷ್ಟೇ ವಾಟರ್ ಸ್ವಲ್ಪ ನೀಟಾಗಿ ಕೊಟ್ಕೊಳ್ಳಿ. ಸೊ ಮನೆಯವ್ರ ಹತ್ರ ಬೈಸ್ಕೊಳಕ್ಕೆ ಹೋಗ್ಬೇಡಿ. ಸೊ ಲಾಸ್ಟ್ ಫೈನಲ್ಗೆ ಈ ಥರ ಬಂತು ಫಿನಿಶಿಂಗ್. ಹೇಗಿದೆ ಅಂತ ವೀಡಿಯೋ ದಯವಿಟ್ಟು ಕಾಮೆಂಟ್ ಮಾಡಿ. ಸೊ ವೀಡಿಯೋ ಇವಾಗ ನೋಡಿದ ತಕ್ಷಣ ಒಂದು ಲೈಕ್ ಕೊಡಿ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಅಂಡೆ ಎಷ್ಟು ಅಂದವಾಗಿದೆ ಅಂತ ನೋಡ್ಬೋದು. ಸೊ ಹೆಣ್ಮಗುನ ರೆಡಿ ಮಾಡಿಬಿಟ್ಟು ನಾವು ಹೆಂಗೆ ಹೂ ಮುಡಿಸ್ತೀವಿ ಆ ಥರ ಪ್ರಿಪೇರ್ ಆಗೈತೆ. ಸೊ ಅಂತೂ ಇಂತೂ ಅಂಡೆ ಕೆಲಸ ಫೈನಲ್ ಆಯಿತು. ಇನ್ನಿರೋದೇ ಇನ್ನು ಮೇಗಲ್ ಕೆಲಸ. ಸೊ ಅದೇ ಒಂದು ದೊಡ್ಡ ಯೋಚನೆ ಆಗಿತ್ತು. ಸರಿ ಪಾಪ ಫಸ್ಟ್ ಊಟ ಮಾಡ್ಕೊಬಿಡೋಣ ಅಂದ್ಬಿಟ್ಟು ತರಕಾರಿ ಸಾಂಬಾರು ಮಾಡಿದ್ರು, ಜೊತೆಗೆ ಎರಡು ಮೊಟ್ಟೆ ಕೊಟ್ಟರು. ಸರ್ ಅದನ್ನು ತಿಂದ್ಬಿಟ್ಟು ಮೊಟ್ಟೆ ಕರಗಿಸ್ಬೇಕಲ್ಲ ಅಂದ್ಬಿಟ್ಟು ಮೇಕತ್ವಿ ನೋಡ್ರಪ್ಪ. ನಮ್ಮ ಕೆಲಸದ ಪರಿಸ್ಥಿತಿ ಇದು. ಈ ಬಿಸಿಲಲ್ಲಿ ವರ್ಕಲ್ಲಿ ಮೇಲೆ ಹತ್ತಿರ ಇಡೀ ಇಡೀ ಊರೇ ಕಾಣುತ್ತೆ ಮೇಲೆ ನಿಂತ್ಕೊಂಡು ನೋಡಿದ್ರೆ. ಸೊ ನಮ್ಮ ವರ್ಕ್ ಹೀಗಿದೆ. ಸೊ ಶ್ರಮ ಅನ್ನೋದಕ್ಕೆ ಹೆಚ್ಚಾಗಿ ಅಷ್ಟೇ ರಿಸ್ಕು ಸುಧಾ ಇದೆ. ಸ್ವಲ್ಪ ಮಿಸ್ ಆದರೂ ಸುಧಾ ಕೆಳಗಡೆ ಹೋಗೋದಂತೂ ಗ್ಯಾರಂಟಿ. ನಾವು ಬೆಳಗ್ಗೆ ಬರಬೇಕಾದ್ರೆ ಸೈಕಲ್ ಮನೆಗೆ ಹೋಗ್ತೀವೇನೋ ಅಂತ ಗ್ಯಾರಂಟಿನೇ ಇಟ್ಕೊಬರೋಕ್ಕಾಗಲ್ಲ. ಹಂಗಿರುತ್ತೆ ಒಂದೊಂದು ಟೈಮಲ್ಲಿ ಕೆಲಸ, ಭಾಳ ರಿಸ್ಕ್ ಇರುತ್ತೆ ಕೆಲಸ. ಏನು ಮಾಡ್ತೀರ, ವಿಧಿ ಆಟದ ಮುಂದೆ ಏನಿಲ್ಲ, ಮಾಡಲೇಬೇಕು. ಪಾಪ ಗಾರೆ ಕೊಡೋಕ್ಕೆ ಅಣ್ಣ ಎಷ್ಟು ರಿಸ್ಕ್ ತಗೋತಿದ್ದಾನೆ ಅಂತ. ಸೊ ಅಷ್ಟು ಶ್ರಮ ಇರುತ್ತೆ ಕೆಲಸ.
ಏನು ಮಾಡ್ತೀರಾ? ಇಂಥ ವೀಡಿಯೋ ಇಷ್ಟು ಕಷ್ಟಪಟ್ಟು ನಾವು ವೀಡಿಯೋ ಮಾಡಿ ಎಡಿಟ್ ಮಾಡ್ತೀವಿ. ನಮ್ಮ ಫಾಲೋ ಮಾಡೋಕ್ಕೂ ಹಿಂದೆ ಮುಂದೆ ನೋಡ್ತಾರೆ, ಲೈಕ್ ಕೊಡೋಕ್ಕೂ ಹಿಂದೆ ಮುಂದೆ ನೋಡ್ತಾರೆ. ಅದೇ ಯಾರಾದರೂ ಅರ್ಧ ಚಡ್ಡಿ ಹಾಕೊಂಡು ಡ್ಯಾನ್ಸ್ ಮಾಡಿದ್ರೆ ಅವ್ರಿಗೆ ಮಿಲಿಯನ್ ಗಟ್ಟಲೆ ಲೈಕ್ ಕೊಟ್ಬಿಡ್ತಾರೆ ಕಣ್ರಿ. ಅದೇನೋಪ್ಪ ನಮ್ಮ ಜನಗಳಿಗೆ ಯಾವಾಗ ಅರ್ಥ ಆಗುತ್ತೋ? ಯಾರು ಕಷ್ಟಪಡ್ತಾರೆ, ಯಾರು ಶ್ರಮ ಪಡ್ತಾರೋ ಸ್ವಲ್ಪನೂ ನೋಡಲ್ಲ, ನೋಡ್ತಾರೆ, ಮೇಲೆ ಎತ್ತು ಬಿಡ್ತಾರೆ ಅಷ್ಟೇ. ಇಷ್ಟೇ ಜೀವನ ಕಣ್ರಿ. ಏನು ಮಾಡ್ತೀರಾ? ನಮ್ಮ ಟೈಮ್ ಸರಿ ಇಲ್ಲ ಅಂದರೆ ಏನು ಮಾಡ್ತೀರಾ? ಆದರೂ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಶ್ರಮ ಒಂದಿದ್ದರೆ ಭಗವಂತ ಯಾವಾಗಾದ್ರು ಕಾಪಾಡ್ತಾನೆ. ಒಂದಲ್ಲ ಒಂದಿನ ಕೈ ಹಿಡಿಲೇ ಹಿಡಿತಾರೆ, ಅದಂತೂ ನಿಜ ಬರ್ಕೊಡ್ತೀನಿ. ಇವತ್ತು ನೀವು ಲೈಕ್ ಮಾಡೋದ್ರಿಂದ ನಾನು ಮುಂದೆ ಒಂದು ಏನೋ ಒಂದು ಬೆಳಿಬೋದು. ನಿಮ್ಮ ಪ್ರೀತಿ ವಿಶ್ವಾಸ ಸಂಪಾದನೆ ಮಾಡ್ತೀನಿ. ಸೊ ಎಷ್ಟೇ ವರ್ಷ ಆದರೂ ಪರವಾಗಿಲ್ಲ. ಇದಾಗಿರುತ್ತೆ ಇವತ್ತಿನ ಬ್ಲಾಗ್. Bye friends.